ಶ್ರಾವಣ ಮಾಸದ ಕಡೆ ಶುಕ್ರವಾರ davanagere ಸಮೀಪದ ಎಲೆಬೇತೂರು ಗ್ರಾಮದಲ್ಲಿ ಶ್ರೀ ಉಚ್ಚೆಂಗೆಮ್ಮ ದೇವಿಯ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯ ನಡೆದಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆದು ಪುನೀತರಾದರು. ಈ ವೇಳೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿತು. ಗ್ರಾಮಸ್ಥರಾದ ನಾಗರಾಜ್ ಮಾತನಾಡಿ, ಪ್ರತಿ ಶ್ರಾವಣ ಮಾಸದ ಕಡೆ ಶುಕ್ರವಾರ ಉಚ್ಚೆಂಗೆಮ್ಮ ದೇವಿಯ ವಿಶೇಷ ಪೂಜೆ ನೆರವೇರಿಸುತ್ತಾ ಬರಲಾಗಿದೆ. ದೇವಿಯು ಭಕ್ತರ ಬೇಡಿಕೆಯನ್ನ ಈಡೇರಿಸುತ್ತಾ ಬಂದಿದ್ದಾಳೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ದೇವಿಯ ದರ್ಶನ ಪಡೆಯಲು ಆಗಮಿಸುತ್ತಾರೆ. ಭಕ್ತರು ನೀಡಿದಂತಹ ಕಾಣಿಕೆಯಲ್ಲಿ ಇಲ್ಲಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಲಾಗುತ್ತದೆ ಎಂದರು.
ಅವ್ರು ಏನು ಇಲ್ಲಿ ಬಂದು ಅನ್ಕಂಡು ಹೋಗಿರ್ತಾರಲ್ಲ, ವರ್ಷ ತುಂಬೋದ್ರಾಗ ಆರು ತಿಂಗ್ಳು ತುಂಬೋದ್ರೊಳಗೆ ಎಲ್ಲ ಕೆಲಸ ಆಕ್ಕದವು ಕೆಲಸ ಆಕ್ಕದವು ಚೆನ್ನಾಗೂ ನಡೆಸ್ಕೊಟ್ಟೈತಿ. ಒಟ್ಟು ಇಲ್ಲಿ ಬಂದರೆ ಭಕ್ತ್ರಿಗೆ ಯಾರಿಗೂ ಇದು ಆಗಿಲ್ಲ. ಅವರು ಏನು ಅನ್ಕಂಡು ಹೋಗಿರ್ತಾರೋ ಅದನ್ನ ಇದು ಮಾಡ್ತಾರೆ, ಚೆನ್ನಾಗಾಗೈತಿ. ಶ್ರಾವಣದಾಗ ನಾವು ಫಸ್ಟಿಗೆ ಸ್ಟಾರ್ಟಿಂಗ್ ಶ್ರಾವಣದಾಗ ಏನು ಮಾಡಿದ್ವಿ, ಮನೆ ಪೂರ್ತಕ ಪಡ್ಲಿಗೆ ತುಂಬ್ಸ್ಕೊಳಣ ಅಂತಂದು ಹೇಳಿ ಇದು ಮಾಡಿದ್ವಿ. ಭಕ್ತ್ರುಗಳು ಏನು ಮಾಡಿದ್ರು, ನಾನೊಂದು ಕೆ ಒಂದು ಹತ್ತು ಕೆ ಜಿ ಅಕ್ಕಿ ಕೊಡಿಸ್ತೀನಿ, ನಾನೊಂದು ಐದು ಕೆ ಜಿ ಬೆಲ್ಲ ಕೊಡಿಸ್ತೀನಿ, ರವೆ ಕೊಡಿಸ್ತೀನಿ ಹಿಂಗೆ ಅಂತಂದೇಳಿ ಅದು ಸಣ್ಣ ಮಟ್ದಾಗ ಆಗಿದ್ದು ಈಗ ನಡ್ಕಂತ ನಡ್ಕಂತ ಬಂದು ಈಗ ದೊಡ್ಡ ಮಟ್ದಾಗ ಆಗೈತಿ. ಈ ಶ್ರಾವಣಕ್ಕೆ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತಂದೇಳಿ ನಾವು ಊಟ ಹಾಕ್ಸಿ ಅವ್ರು ಕೊಟ್ಟಿರೋ ದುಡ್ಡು ಇದ್ರಾಗ ಒಟ್ಟು ಕಾಣಿಕೆಯಾಗ ನಾವು.
ನಮ್ಮ ಮನೆ ದೇವ್ರು ಉಚ್ಚಂಗಿಯಮ್ಮ. ಮಗ್ಗ ಹೆಣ್ಣು ಎಲ್ಲಿ ಹತ್ತಲಿಲ್ಲ. ಈಗ ಈಕಿ ನಡ್ಕಂದ್ಮೇಲೆ ನಮಗೆ ಹೆಣ್ಣು ಹತ್ತೈತಿ, ಮದುವೆ ಆಗೈತಿ, ಎರಡು ಹುಡ್ರು ಆಗ್ಯಾವ ಅವನಿಗೆ. ಹ್ಞೂ ಅಮಾಸೆ ಹುಣ್ಣಿಮೆಗೆ ಇಲ್ಲಿ ಭಾಳ ಜನ ಬರ್ತಾರೆ, ನಡ್ಕೊಂತಾರೆ, ಎಲ್ಲರಿಗೆ ಚೆನ್ನಾಗಿ ಮಾಡ್ಯಾಳ ಆಕಿ.
ಇಲ್ಲಿ bengaluru, Shivamogga, Ranebennur, Davanagere, ಸುತ್ತಮುತ್ತ ಹಳ್ಳಿ ಎಲ್ಲ ಬರ್ತಾರೆ ಸರ್ ಇಲ್ಲಿ ಜನ. ಚೆನ್ನಾಗಿ ಆಗಿದೆ ಸರ್. ಇಲ್ಲಿ ಬಂದ ಜನಕ್ಕೆ ಮಾತ್ರ ಯಾರಿಗೂ ಇದಾಗಿಲ್ಲ, ಎಲ್ಲರಿಗೂ ಒಳ್ಳೆಯದಾಗಿದೆ ಸರ್.
ನಾನು ಏಳು ವರ್ಷದ ಆಸ್ಪತ್ರೆಯಲ್ಲೆಲ್ಲ ತೋರಿಸಿದ್ದೆ, ನಮಗೂ ಮಕ್ಕಳಾಗಿದ್ದಿಲ್ಲ. ಇಲ್ಲಿ ಬಂದು ಒಂದು ಐ ನಾಲ್ಕೈದು ಸತಿ ಉಡಿ ತುಂಬ್ಸ್ಕೊಂಡ ಮೇಲೆ ನನಗೆ ಒಂದು ಹೆಣ್ಣು ಒಂದು ಗಂಡು ಎರಡು ಮಕ್ಕಳಾಗಿದಾವೆ. ಭಾಳ ಶಕ್ತಿ ಇದೆ ಇಲ್ಲಿ ಬಂದವ್ರಿಗೆ, ಯಾವುದು ತ ಎಲ್ಲ ಒಳ್ಳೆಯದಾಗುತ್ತೆ. ಊಟಕ್ಕೆ ಬಂದ ಭಕ್ತರಿಗೆ ನಮ್ಮ ಕೈಲಿ ಎಷ್ಟಾಕತ್ತೋ ಅಷ್ಟು ಕೊಡ್ತೀವಿ, ಸಹಾಯ ಮಾಡ್ತೀವಿ.
ನಮ್ಮ ಸೊಸೆಗೆ ಮಕ್ಕಳಾಗಿದ್ದಿಲ್ಲ ರೀ. ಇಲ್ಲಿ ಬಂದು ನಡ್ಕೊಂಡು ಸುಳು ಮಕ್ಕಳಾದ್ರಿ. ದೊಡ್ಡ ಮಗ ಇದಾಗಿತ್ತು, ಮತ್ತು ಎರಡನೇ ಮಗುಗೂ ಆಗಿದ್ದಿಲ್ಲ. ಇಲ್ಲಿ ಬಂದು ಉಡಿ ಎಲ್ಲ ತುಂಬಿಸಿದ್ಕೆ ಇಲ್ಲಿ ಚೆನ್ನಾಗಾಯ್ತು ರೀ ನಮಗೆ. ಈಗ ಒಂದು ಎರಡು ವರ್ಷ ಮೂರು ವರ್ಷ ಆಯ್ತು ನಡ್ಕೊ.